ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಭಗವಂತ ಹಾಗೂ ನಾನು ಬೇರೆ ಅಲ್ಲ. ಸಮುದ್ರದ ನೊರೆ ಸತ್ಯವೆಂದು ಅನಿಸಿದರೂ ಅದರ ಕೆಳಗೆ ನೀರೇ ಇರುತ್ತದೆ. ಅಸತ್ಯವು ಯಾವಾಗಲೂ ಸತ್ಯವನ್ನು ಆಧರಿಸಿಕೊಂಡೇ ಇರುತ್ತದೆ. ಯಾವುದು ಇರುವುದಿಲ್ಲವೋ ಅದನ್ನು ಬಾಯಿಂದ ಹೇಳುವುದೇ ಮಾಯೆ ಆಗಿರುತ್ತದೆ. ಅದನ್ನೇ ನಾವು ಸತ್ಯವೆಂದು ತಿಳಿಯುತ್ತೇವೆ. ಮಾಯೆಯನ್ನು ಅಸತ್ಯವೆಂದು ತಿಳಿದರೆ ಬ್ರಹ್ಮವಸ್ತುವಿಗೆ ಸತ್ಯತ್ವ ಬರುತ್ತದೆ. ನಾವು ಮಾಯೆಯ ಬೆನ್ನು ಹತ್ತಿ ಹೋಗುತ್ತೇವೆ. ಆದರೆ ಮಾಯೆಯು ಮೃಗಜಲದಂತೆ ಇರುತ್ತದೆಂದು ತಿಳಿದಾಗ ನಾವು ಸುಮ್ಮನೆ ಕೂಡಿರುತ್ತೇವೆ. ಜನ್ಮವಾಗುವ ಮೊದಲು ನಾವು ಸೋಹಂ ಎನ್ನುತ್ತಿದ್ದೆವು. ಜನ್ಮವಾದ ಮೇಲೆ ಕೋಹಂ ಎನ್ನತೊಡಗಿದೆವು. ಹಾಗೂ ಕೊನೆಗೆ ದೇಹೋಹಂ ಅಂದರೆ ದೇಹವೇ ನಾನು ಎನ್ನತೊಡಗಿದೆವು. ವಾಸ್ತವಿಕವಾಗಿ ಸೂರ್ಯ ಹಾಗೂ ಅವನ ಕಿರಣ ಬೇರೆ ಅಲ್ಲ. ಅದರಂತೆ ಭಗವಂತ ಹಾಗೂ ನಾಮ ಬೇರೆ ಅಲ್ಲ. ಸತ್ಯವೆಂದರೆ ಅಖಂಡವಾಗಿರುವುದು, ಅಂದರೆ ಪರಮಾತ್ಮನ ಸ್ವರೂಪವಾಗಿರುತ್ತದೆ. ಸಚ್ಚಿದಾನಂದ ಸ್ವರೂಪದಲ್ಲಿ ಮನಸ್ಸು ಅಂಟಿಕೊಂಡಿರುವುದಕ್ಕೆ ಅನುಸಂಧಾನವೆನ್ನುತ್ತಾರೆ. ಭಗವಂತನ ಹೊರತಾಗಿ ಉಳಿದೆಲ್ಲ ಉಪಾಧಿಯಾಗಿರುತ್ತದೆ. ನನಗೆ ತಿಳಿಯುವುದಿಲ್ಲ ಎನಿಸುವುದು ಪರಮಾರ್ಥದ ಮೊದಲನೇ ಮೆಟ್ಟಿಲಾಗಿರುತ್ತದೆ. ಹಾಗೂ ನಾನು ಮತ್ತು ಭಗವಂತ ಬೇರೆಯಲ್ಲ ಎಂಬ ಭಾವ ರಕ್ತಗತವಾಗುವುದು ಕೊನೆಯ ಮೆಟ್ಟಿಲಾಗಿರುತ್ತದೆ. ಆಗುವುದೆಲ್ಲಕ್ಕೂ ಪರಮಾತ್ಮನೇ ಕರ್ತ ಇರುತ್ತಾನೆ. ನಾನು ಕೇವಲ ಕರ್ತವ್ಯದ ಮಟ್ಟಿಗೆ ಇರುತ್ತೇನೆ ಎಂದು ಅನಿಸುವುದಕ್ಕೆ ನಿಷ್ಕಾಮ ಕರ್ಮವೆನ್ನುತ್ತಾರೆ. ಹಾಗೂ ಪ್ರಾಪ್ತವಾದರೆ ಸೇವಿಸುವುದು, ಇಲ್ಲದಿದ್ದರೆ ಬಿಡುವುದು ಸಹಜ ಕರ್ಮವಾಗಿರುತ್ತದೆ. ದೋಷ ಬಾಧಿಸದಂತೆ ಕರ್ಮ ಮಾಡುವುದಕ್ಕೆ ಜ್ಞಾನಯುಕ್ತ ಕರ್ಮ ಎನ್ನುತ್ತಾರೆ. ಹಾಗೂ ಈಶ್ವರನ ಸ್ಮರಣೆಯಲ್ಲಿ ಮಾಡಿದ ಕರ್ಮಕ್ಕೆ ನಿರಾಸಕ್ತ ಕರ್ಮವೆನ್ನುತ್ತಾರೆ. ಇಂಥದೇ ಫಲ ನನಗೆ ಬೇಕು ಎಂಬ ವೃತ್ತಿಯನ್ನು ಬಿಡುವುದಕ್ಕೆ ನಿರಾಸಕ್ತಿ ಎನ್ನುತ್ತಾರೆ. ವಿಷಯಗಳ ಬಗ್ಗೆ ವಿರಕ್ತಿ ಉಂಟಾದರೆ ಅದು ಜ್ಞಾನವಾದದ್ದರ ಲಕ್ಷಣವಾಗಿರುತ್ತದೆ.
ಸ್ವಲ್ಪದರಲ್ಲಿ ಹೇಳುವುದೆಂದರೆ, ಯಾವ ಕರ್ಮವು ಬಂಧನಕ್ಕೆ ಕಾರಣವಾಗುತ್ತದೆಯೋ ಅದು ಅಜ್ಞಾನ, ಹಾಗೂ ಯಾವುದು ಮೋಕ್ಷಕ್ಕೆ ಕಾರಣವಾಗುತ್ತದೆಯೋ ಅದು ಜ್ಞಾನವೆಂದು ತಿಳಿಯಬೇಕು. ಕರ್ಮ ಮಾರ್ಗ, ಉಪಾಸನಾ ಮಾರ್ಗ, ನವವಿಧ ಭಕ್ತಿ ಮುಂತಾದ ಎಲ್ಲ ಸಾಧನೆಗಳಿಂದ ಪ್ರಾಪ್ತವಾಗುವ ಸಾಧ್ಯವು ಒಂದೇ ಇರುತ್ತದೆ. ಮದುವೆಯಲ್ಲಿ ನಾವು ಇದಕ್ಕಾಗಿ ಹೆಚ್ಚು ಖರ್ಚು ಮಾಡಬೇಕು, ಇದಕ್ಕಾಗಿ ಕಡಿಮೆ ಮಾಡಬೇಕು ಎಂದು ಅನ್ನುತ್ತೇವೆ. ಆದರೆ ಮುಖ್ಯ ಕಾರ್ಯವೆಂದರೆ ಹುಡುಗಿಗೆ ಗಂಡನನ್ನು ಜೋಡಿಸಿಕೊಡುವುದೇ ಆಗಿರುತ್ತದೆ. ಅದರಂತೆ ಭಗವಂತನ ದರ್ಶವಾಗುವುದೇ ಮುಖ್ಯವಾಗಿರುತ್ತದೆ. ತಮ್ಮ ದೇಹ ಬುದ್ಧಿಯನ್ನು ಸಂತರ ಸಂಗತಿಗೆ ಅಡ್ಡ ಬರಗೊಡ ಅಡ್ಡ ಬರಗೊಡಬಾರದು. ಭಗವಂತನ ಸ್ವರೂಪ ದರ್ಶನದ ಮಾರ್ಗದಲ್ಲಿ ದೇಹ ಬುದ್ಧಿಯ ಪರ್ವತವೇ ಅಡ್ಡ ಬರುತ್ತದೆ. ಎಲ್ಲ ಸಾಧನೆಗಳ ಪ್ರಯೋಜನವು ಅಭಿಮಾನ ನಾಶ ಮಾಡುವುದರಲ್ಲಿಯೇ ಇರುತ್ತದೆ. ನಾಮ ಸ್ಮರಣೆಯಿಂದ ಈ ಕಾರ್ಯವು ಬೇಗನೆ ಸಾಧಿಸುತ್ತದೆ. ಆದ್ದರಿಂದಲೇ ಎಲ್ಲ ಸಾಧನೆಗಳ ಸಾರವು ಭಗವಂತನ ನಾಮವೇ ಆಗಿರುತ್ತದೆ. ನಾವು ಇದನ್ನು ಶ್ರದ್ಧಾಪೂರ್ವಕ ತೆಗೆದುಕೊಳ್ಳಬೇಕು ಹಾಗೂ ಭಗವಂತನೊಂದಿಗೆ ಏಕರೂಪವಾಗಬೇಕು. ನಾವು ಪ್ರಯತ್ನ ಮಾಡುವಾಗ ಭಗವಂತನು ನನ್ನ ಬೆನ್ನು ಹಿಂದೆ ಇರುತ್ತಾನೆ ಎಂಬ ಭಾವನೆ ಇಟ್ಟುಕೊಂಡರೆ ಅದೇ ನಮ್ಮನ್ನು ಉದ್ಧಾರ ಮಾಡುತ್ತದೆ ಎಂಬ ವಿಶ್ವಾಸ ಹೊಂದಿರಿ ಹಾಗೂ ಭಗವಂತನ ನಾಮದೊಂದಿಗೆ ಆನಂದದಿಂದ ಕಾಲಕ್ರಮಣ ಮಾಡಿರಿ. ಇಂದು ನಿಮಗೆ ಪ್ರಾಪ್ತವಾದ ಸಮಯವನ್ನೆಲ್ಲ ಭಗವಂತನ ನಾಮಕ್ಕಾಗಿ ವಿನಿಯೋಗಿಸುವ ಪ್ರಯತ್ನ ಮಾಡಿರಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.